ಈಗ
ಜನಗಣಮನ ಅಧಿನಾಯಕ ಜಯ ಹೇ ಅಂತ.
ನಮ್ಮ ಇವರು ಯಾರು ಕಾಗೇರಿಯವರು ಹೇಳಿದ್ದು ನಾನು ಕೇಳಿದೆ. ಅವರು ಇದು ಬ್ರಿಟಿಷ್ ದೊರೆನ ಸಂತುಷ್ಟಪಡಿಸ್ಲಿಕ್ಕೆ ಬರೆದಿರೋದು ಅಂತಂದರೆ ನಾವು ರವೀಂದ್ರನಾಥ ಟ್ಯಾಗೂರವ್ರಿಗೆ ಮಾಡ್ತಕ್ಕಂಥ ಅವಮಾನ. ರವೀಂದ್ರನಾಥ ಟ್ಯಾಗೂರ್ ನೋಬೆಲ್ ಪ್ರೈಸನ್ನು ತೆಗೆದುಕೊಂಡರು, ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದಂಥವ್ರು ಅವರು. ಅವರು ಒಂದು ಕವಿತೆಯನ್ನು ಗೀತೆಯನ್ನು ಬರೆದಾಗ ಅದು ದೇಶ ಪ್ರೇಮದ ಪ್ರತೀಕ ಇರುತ್ತೆ ಹೊರತು ದೇಶದ್ರೋಹದ ಪ್ರತೀಕ ಅಲ್ಲ ಅದು. ಅದರಿಂದ ನಾವು ಏನು ರವೀಂದ್ರನಾಥ ಟ್ಯಾಗೂರ್ ಅವರ ಒಂದು ರಾಷ್ಟ್ರಗೀತೆ ಇದೆ, ಅದನ್ನು ನಾವೆಲ್ಲ ಮೆಚ್ಚಿದ್ದೇವೆ, ಒಪ್ಪಿದ್ದೇವೆ. ಮತ್ತು ಇಷ್ಟು ವರ್ಷದ ಈ ಸುಮಾರು ಸ್ವಾತಂತ್ರ್ಯ ಬಂದ ಮೇಲೆ ಇಷ್ಟು ವರ್ಷವೂ ಕೂಡ ನಾವು ಅದನ್ನು ಒಪ್ಪಿದ್ದೇವೆ. ಈಗ ಅಚಾನಕ್ಕಾಗಿ ಕಾಗೇರಿಯವರು ಆ ಥರ ಹೇಳಿದಂಥದ್ದನ್ನು ನಮ್ಮಲ್ಲಿ ಸಹಮತ ಇಲ್ಲ. ಮತ್ತು ಜೊತೆಯಲ್ಲಿ ಅವ್ರಿಗೇನು ಜ್ಞಾನೋದಯ ಆಯಿತೋ ಗೊತ್ತಿಲ್ಲ, ಮಾರನೇ ದಿವಸನೇ ಹೇಳಿದ್ರು, ನಾನು ಹೇಳಿದ್ದೀನಿ ಬಟ್ ಇದನ್ನು ನಾನು ಮುಂದುವರ್ಸೋಕ್ಕೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ ಅಂತೇಳಿ ಅವರೇ ಹೇಳಿದ್ರು. ಅದರಿಂದ ನಾನು ಕೂಡ ಅದನ್ನು ವಿವಾದ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್, ಈಗ ಬ್ಲಾಸ್ಟ್ ಆಗಿದೆ, ಬಟ್ ಜೈಲಲ್ಲಿ ಟೆರರಿಸ್ಟ್ಗೆ ಮೊಬೈಲ್ ಸಿಕ್ಕಿತ್ತು ಸರ್, ಪರಪ್ಪನ ಅಗ್ರಹಾರ ಜೈಲಲ್ಲಿ ಸರ್.
ನೋಡ್ರಿ, ಇದು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದನ್ನು ಕೇಳಿದೆ, ಇದು ಭಾಳ ಹಿಂದೆ ಮಾಡಿರೋದು ಅಂತ. ತಪ್ಪು ಹಿಂದೆ ಮಾಡಿರಲಿ, ಇವತ್ತು ಮಾಡಿದ್ರೆ ತಪ್ಪು ತಪ್ಪೇನೆ. ಅದರಿಂದ ಹಿಂದೆ ಮಾಡಿದ್ದಿದ್ರೆ ಅದು ಯಾವತ್ತಾಗಿದೆ, ಯಾವ ಮಂತಲ್ಲಾಗಿದೆ, ಆಗ ಯಾವನ ಅಧಿಕಾರಿಗಳಿದ್ದರು, ಯಾರದಕ್ಕೆ ಕಾರಣ, ಅದನ್ನೇನು ಹಿಡಿಯೋದು ಏನು ದೊಡ್ಡ ಕೆಲಸ ಇಲ್ಲ ರೀ. ಇದು ತೊಗೊಂಡೋಗೋದು ಹೆಂಗೆ ಅಂದರೆ ಊಟ ಇದೆಲ್ಲ ತರ್ತಾರಲ್ಲ, ಊಟದ ಬಾಕ್ಸಲ್ಲಿ ಕೆಳಗಡೆ ಇವೆಲ್ಲ ಇಡ್ತಾರೆ, ಮೇಲೆ ಊಟ ಇಟ್ಕೊಂಡು ಹೋಗ್ತಾರೆ. ಆಮೇಲಿಂದ ಅದ್ರ ಜೊತೆಯಲ್ಲಿ ಅಲ್ಲಿರೋ ಅಧಿಕಾರಿಗಳು ಕೂಡ ಬೇರೆ ಬೇರೆ ಆಸೆಗೆ ಒಳಗಾಗಿರ್ತಾರೆ. ಅದರಿಂದ ಅವರು ಇದು ನಡೀತಕ್ಕಂಥದ್ದು ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ಸರಿಯಾಗಿ ಹಿಡಿತ ಇಟ್ಕೊಂಡು ಮಾಡಬೇಕು. ಈಗೇನೋ ಎಲ್ಲ ಸಸ್ಪೆಂಡ್ ಮಾಡಿದ್ದಾರೆ, ನೋಡೋಣ ಅದೇನು ಮೆಸೇಜನ್ನು ಇಲಾಖೆಯಲ್ಲಿ ಹೋಗುತ್ತೆ ಅಂತಕ್ಕಂಥದ್ದನ್ನು ಆಮೇಲೆ ತೀರ್ಮಾನ ಆಗ್ತದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.